ಮೂವತ್ತನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಪಾಯಿಂಟ್ ಎರಡು ಮೀಟರ್ ಎತ್ತರದ ಹುಡುಗಿಯು ನೆಲದಿಂದ ಎಂಬತ್ತೆಂಟು ಮೀಟರ್ ಎಂಬತ್ತೆಂಟು ಪಾಯಿಂಟ್ ಎರಡು ಮೀಟರ್ ಎತ್ತರದಲ್ಲಿ ಒಂದು ಬಲೂನ್ ಕ್ಷಿತಿಜ ರೇಖೆಗೆ ಸಮಾಂತರವಾಗಿ ಗಾಳಿಯಲ್ಲಿ ತೇಲುತ್ತಿರುವುದನ್ನು ಗುರುತಿಸುತ್ತಾಳೆ. ಒಂದು ಸಮಯದಲ್ಲಿ ಹುಡುಗಿಯ ಕಣ್ಣಿನಿಂದ ಈ ಬಲೂನ್ಗೆ ಉಂಟಾದ ಉನ್ನತ ಕೋನವು ಅರವತ್ತು ಡಿಗ್ರಿ. ಸ್ವಲ್ಪ ಸಮಯದ ನಂತರ ಬಲೂನ್ ಉನ್ನತ ಕೋನವು ಮೂವತ್ತು ಡಿಗ್ರಿಗೆ ಇಳಿಯುತ್ತದೆ. ಚಿತ್ರವನ್ನ ಗಮನಿಸಿ. ಈ ಸಮಯದ ಅಂತರದಲ್ಲಿ ಬಲೂನ್ ಚಲಿಸಿದ ದೂರವನ್ನ ಕಂಡುಹಿಡಿಯಿರಿ. ಇಲ್ಲಿ ಕ್ಷಿತಿಜ ರೇಖೆಗಿಂತ ಬಲೂನಿನ ಎತ್ತರ ಎ ಬಿ ನೋಡಿ, ಇಲ್ಲಿ ಸಿ ಡಿ ಅಲ್ವಾ? So A B C D. So ಇವುಗಳು ಕ್ಷಿತಿಜ ರೇಖೆಗಿಂತ ಎತ್ತರದಲ್ಲಿದೆ. ಸೊ ಹಾಗಾದ್ರೆ ಇಲ್ಲಿ ನಾವು ಬಲೂನಿನ ಎತ್ತರವನ್ನ ಕಂಡುಹಿಡಿಯೋಣ. ಸೊ ಏನಾಗತ್ತೆ, ಕ್ಷಿತಿಜ ರೇಖೆಯಿಂದ ಕ್ಷಿತಿಜ ರೇಖೆಯಿಂದ ಬಲೂನ್ನ ಎತ್ತರ. So A B equal to C D. So ಇಲ್ಲಿ ಎ ಬಿ ಇಲ್ಲಿ ಏಯ್ಟಿ ಏಟ್ ಪಾಯಿಂಟ್ ಎರಡು ಮೀಟರ್ ಎತ್ತರದಲ್ಲಿದೆ ಅಲ್ವಾ? ಸೊ ಒಂದು ಪಾಯಿಂಟ್ ಎರಡು ಮೀಟರ್ ಎತ್ತರದ ಹುಡುಗಿ. ಸೊ ಅವಳ ಕಣ್ಣಿನ ದೃಷ್ಟಿಗೆ ನೇರವಾಗಿ ಕ್ಷಿತಿಜ ರೇಖೆ ಇರುತ್ತೆ. ಸೊ ಅದಕ್ಕಿಂತ ಎತ್ತರದಲ್ಲಿ ಏನಿದೆ, ಬಲೂನು ಇದೆ ಅಲ್ವಾ? ಹಾಗಾಗಿ ಇಲ್ಲಿ ಎಂಬತ್ತೆಂಟು ಪಾಯಿಂಟ್ ಎರಡು ಮೈನಸ್ ಹುಡುಗಿಯ ಎತ್ತರ ಎಷ್ಟಿದೆ, ಒಂದು ಪಾಯಿಂಟ್ ಎರಡು ಮೀಟರ್ ಇದೆ. ಸೊ ಇದನ್ನ ಮೈನಸ್ ಮಾಡಿದಾಗ ಎಂಬತ್ತೇಳು ಮೀಟರ್ ಆಗಿದೆ. ಸೊ ಇದೇನಾಯ್ತು, ಕ್ಷಿತಿಜ ರೇಖೆಗಿಂತ ರೇಖೆಯಿಂದ ಬಲೂನಿನ ಎತ್ತರ ಅಲ್ವಾ? ಟೋಟಲ್ ಹೈಟ್ ಅನ್ನ ಕೊಟ್ಟಿದ್ದಾರೆ ಅವರು. ಸೊ ಇಲ್ಲಿ ನಾವೇನ್ ಮಾಡ್ಬೇಕಾಗಿದೆ, ಕ್ಷಿತಿಜ ರೇಖೆಯಿಂದ ಬಲೂನಿನ ಎತ್ತರವನ್ನ ಹುಡುಕ್ಬೇಕು. ಹಾಗಾಗಿ eighty eight point two minus one point two ಮಾಡಿದಾಗ ನಮ್ಗೆ ಈ ಬಲೂನಿನ ಎತ್ತರ ದೊರಕತ್ತೆ. ಸೊ ಈಗ ನಾವೇನ್ ಮಾಡೋಣ, ತ್ರಿಭುಜ ಎ ಇ ಬಿ ಅಲ್ಲಿ ತ್ರಿಭುಜ ಎ ಇ ಬಿ ತ್ರಿಭುಜ ಎ ಇ ಬಿ ಅಲ್ಲಿ ಸೊ ಇದೆಷ್ಟಿದೆ? ಥರ್ಟಿ ಡಿಗ್ರಿ ಇದೆ. ಸೊ ಇ ಬಿ ಯ ಅಳತೆಯನ್ನ ಫೈಂಡ್ ಔಟ್ ಮಾಡೋಣ ನಾವು. ಹಾಗಾಗಿ ಟ್ಯಾನ್ ಥೀಟಾ ಈಕ್ವಲ್ ಟು ಏನಾಗುತ್ತೆ? A E A B divided by B E ಆಗತ್ತೆ. ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಆಗತ್ತೆ. So tan thirty degree equal to ಏನಾಗತ್ತೆ? Eighty seven divided by B E. So ಇಲ್ಲಿ ಟ್ಯಾನ್ ಥರ್ಟಿ ಡಿಗ್ರಿ ಅಂದ್ರೆ one by root three equal to eighty seven divided by B E ಆಗತ್ತೆ. So B E equal to ಏನಾಗತ್ತೆ? B E equal to eighty seven root three meter. Okay, so ನಮ್ಗೆ ಇಲ್ಲಿ ಇ ಬಿ ಅಳತೆ ಸಿಕ್ತು ಅಲ್ವಾ? ಸೊ ಇ ಬಿ ಅಳತೆ ಸಿಕ್ಕಿದೆ. ಸೊ ಈಗ ನಾವೇನ್ ಮಾಡೋಣ, ತ್ರಿಭುಜ ಸಿಇ ಡಿ ತ್ರಿಭುಜ ಸಿಇ ಡಿ ಅಲ್ಲಿ ತ್ರಿಭುಜ ಸಿಇ ಡಿ ಅಲ್ಲಿ ಟ್ಯಾನ್ ಥೀಟಾ ಈಕ್ವಲ್ ಟು ಏನಾಗುತ್ತೆ? C D divided by E D ಆಗತ್ತೆ. ಸೊ ನಮಗೆ ಇ ಡಿ ಅಳತೆ ಬೇಕಾಗಿದೆ. ಅದೇ ರೀತಿ ಇ ಬಿ ಅಳತೆಯನ್ನ ಈಗಾಗಲೇ ನಾವು ಕಂಡು ಹಿಡಿದಿದ್ದೀವಿ. ಸೊ ಈಗ ನಾವು tan sixty degree equal to ಏನಾಗುತ್ತೆ? Tan sixty degree equal to eighty seven divided by E D. So ಇಲ್ಲಿ ಎ ಬಿ ಸಮ ಸಿ ಡಿ ಆಗತ್ತೆ. ಹಾಗಾಗಿ ಸಿ ಡಿ ಅಳತೆ ಏನಾಗುತ್ತೆ? ಏಯ್ಟಿ ಸೆವೆನ್ ಆಗತ್ತೆ ಮಕ್ಕಳೇ. ಸೊ ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ವ್ಯಾಲ್ಯೂ ಏನಾಗುತ್ತೆ? Root three equal to eighty seven divided by D E. Okay, so D E equal to ಏನಾಗುತ್ತೆ? Eighty seven divided by root three ಆಗತ್ತೆ. ಸೊ ನಾವೇನ್ ಮಾಡೋಣ ಇಲ್ಲಿ D E equal to eighty seven ಅನ್ನ ಟ್ವೆಂಟಿ ನೈನ್ ಇಂಟು ತ್ರೀ ಅಂತ ಬರೀತೇನೆ. So nine three za twenty seven, three two za six, eighty seven. Okay, multiply. So ಇದನ್ನ ಸ್ಪ್ಲಿಟ್ ಮಾಡ್ಕೊಳ್ತಾ ಇದ್ದೇನೆ, ಟ್ವೆಂಟಿ ನೈನ್ ಇಂಟು ತ್ರೀ ಅಂತ. ಸೊ ಈಗೇನಾಗತ್ತೆ ಇದು D E equal to ಟ್ವೆಂಟಿ ನೈನ್ ಇಂಟು ಇದೇನಾಗತ್ತೆ, ತ್ರೀ ಅನ್ನ root three into root three ಅಂತ ಬರೆದಾಗ divided by root three. So root three root three cancel ಆಗುತ್ತೆ. So D E equal to ಏನಾಗುತ್ತೆ, twenty nine into root three ಆಗತ್ತೆ. ಓಕೆ, ಸೊ ಡಿ ಇ ಏನಾಯ್ತು, root twenty nine root three meter. So ನಾವೀಗ ಏನ್ ಮಾಡೋಣ, ಬಲೂನ್ ಚಲಿಸಿದ ದೂರವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಬಲೂನ್ ಚಲಿಸಿದ ದೂರ ಏನಾಗತ್ತೆ, ಎ ಸಿ ಅಲ್ವಾ? ಸೊ ಎ ಸಿ ಏನಾಗಿದೆ, ಸೊ ಇಲ್ಲಿಂದ ಈ ಸಿ ಎ ಇಂದ ಸಿ ಬಿಂದುಗೆ ಚಲಿಸಿದ ದೂರ. ಸೊ ಇದು ಬಲೂನ್ ಚಲಿಸಿದ ದೂರವಾಗತ್ತೆ. ಹಾಗಾಗಿ ಎ ಸಿ ಈಕ್ವಲ್ ಟು ಏನಾಗತ್ತೆ ಹೇಳಿ, ಡಿ ಬಿ ಅಲ್ವಾ? ಸೊ ಡಿ ಬಿಗೆ ಸಮನಾಗಿದೆ. ಸೊ ಡಿ ಬಿ ಅಂದ್ರೆ ಏನು, E B B E minus D E ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ, ಡಿ ಬಿ ಸಿಗತ್ತೆ. ಸೊ ಇಲ್ಲಿ ಬಿ ಇ ಅಳತೆ ಎಷ್ಟು ಬಂದಿದೆ, eighty seven root three minus twenty nine root three. So ಇದನ್ನ ಸಿಂಪ್ಲಿಫೈ ಮಾಡಿ. So eighty seven minus eighty seven root three minus twenty nine root three ಮಾಡಿದಾಗ ನಮಗೆ fifty eight root three meter ಸಿಗತ್ತೆ. ಸೊ ಇದೇನಾಗತ್ತೆ ಮಕ್ಕಳೇ, ಬಲೂನ್ ಚಲಿಸಿದ ದೂರವಾಗತ್ತೆ.